ಚಿತ್ರದುರ್ಗದ ರೇಣುಕಾಸ್ವಾಮಿ ನಿವಾಸಕ್ಕೆ ಶನಿವಾರ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭೇಟಿ ನೀಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಕೊಲೆಯಾದ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯ ಚಿತ್ರದುರ್ಗದ ನಿವಾಸಕ್ಕೆ ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಭೇಟಿ ನೀಡಿದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡಿ ರೇಣುಕಾಸ್ವಾಮಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸಾಂತ್ವನ ಹೇಳಿದ್ದು, ಯಾವುದೇ ಸಂದರ್ಭದಲ್ಲೂ ಕೂಡ ಸರ್ಕಾರ ನಿಮ್ಮ ಜೊತೆ ಇರುತ್ತದೆ ಹಾಗೂ ಧೈರ್ಯದಿಂದ ಇರುವಂತೆ ಸಾಂತ್ವನ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಮಾತನಾಡಿದ್ದು, ಪ್ರಕರಣದ ಕುರಿತು ತನಿಖೆ ಆಗುತ್ತಿದ್ದು ಸಂಪೂರ್ಣ ಮಾಹಿತಿ ಇದೆ. ಕಾನೂನಿಗೆ ಎಲ್ಲರೂ ಸಮಾನ ಇದ್ದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಹೀರೋ ಅಥವಾ ರಾಜಕಾರಣಿ ಯಾರಾಗಿದ್ದರೂ ಇನ್ನೊಬ್ಬರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗಬಾರದು. ಪೊಲೀಸರು ಉತ್ತಮ ರೀತಿಯಲ್ಲಿ ತನಿಖೆ ನಡೆಸುತ್ತಿದ್ದು ನ್ಯಾಯ ಸಿಗುವ ನಿರೀಕ್ಷೆ ಇರುವುದಾಗಿ ಕೆ ಸಿ ವೀರೇಂದ್ರ ಪಪ್ಪಿ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅನೇಕ ಮುಖಂಡರು ಹಾಗೂ ಸ್ಥಳೀಯ ನಿವಾಸಿಗಳು ಮತ್ತು ಮುಖಂಡರು ಹಾಜರಿದ್ದರು.
ಕಳಿಸ್ತೀನಿ ಷಡಕ್ಷರಣ.
ಸ್ವಲ್ಪ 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 ಹಿಂದೆ ಬರೋಣ ಅಣ್ಣ. ಸ್ವಲ್ಪ ಹಿಂದೆ ಹಿಂದೆ ಬರ್ರಿ, ಬರ್ತೀನಿ.
ಸ್ವಲ್ಪ ಸರ್ಕೊಳ್ಳಿ,
ಸ್ವಲ್ಪ ಹಿಂದೆ ಬರೋಣ, ಯಾಕೆ ಅಷ್ಟು?
ಸ್ವಲ್ಪ ಸ್ವಲ್ಪ ಹಿಂದೆ. ಕಾಣಲ್ಲ ಬಿಡೋಣ, ಕಾಣಲ್ಲ.
ಏ ಮುಂದೆ ಹೋಗ್ಬೇಡ್ರಿ, ಏನ ಕಾಣಿಸಲ್ಲ ಮುಂದೆ, ಎಷ್ಟು ಹೋದ್ರೂ ಕಾಣಲ್ಲ ಅದು.
ಹೆಂಗ್ ಬರ್ತಲ್ಲ ಎಲ್ಲ ಮುಂದೆ ಅಲ್ಲಿ ಝೂಮ್ ಇಲ್ವಾ ಕ್ಯಾಮ್ರಾದಲ್ಲಿ?
ಮುಂದೆ ಎಷ್ಟು ಹೋದ್ರೂ ಕಾಣಲ್ಲ ಕಣಪ್ಪ.
ಏ ರಾಕಣ, ಮೇಲ್ ಬರ, ಅವ್ರ ಕ್ಯಾಮ್ರಾದ ಮೇಲೆ ಇಲ್ಲಿ ಇಲ್ಲಿ ಸಿಗುತ್ತೆ ಬರೋಣ, ಇಲ್ಲಿ ಮೇಲ್ ಬರ, ಸಿಗುತ್ತೆ ಇಲ್ಲಿ.
ಸ್ವಲ್ಪ ಹಿಂದೆ ಬರ್ರಿ, ಎಲ್ಲ ಎಲ್ಲ ಬ- ರಾಕೇಶ್, ಇಲ್ಲಿ ಮೇಲೆ ಮೇಲೆ ಬಾ. ಬ್ರದರ್, ಸ್ವಲ್ಪ ಹಿಂದೆ ಬೆಲ್ಲ ಬರ್ತಲ್ಲ. ಹಿಂದೆ ಬರ್ರಿ, ಎಲ್ಲ ಬರ್ತದೆ.
ಸರ್ ಹಂಗಂದ್ರೆ ನೀವು ಹಿಂಗೆ ಅಡ್ಡಾಡ್ರಿ ಹಂಗಂದ್ರೆ ಯಾಕೆ ಅಡ್ಡಾಡ್ತೀರ ಅರ್ಥ ಆಗ್ತಿಲ್ಲಪ್ಪ.
ಹೋಗಿ ಮಾಡ್ತಿದ್ದಾರೆ ಅನ್ನೋ ನಂಬಿಕೆ ನಮಗಿದೆ. ನಿನ್ನೆ I G ಸಾಹೇಬರು, ಎಸ್ ಪಿ ಸಾಹೇಬರು ಎಲ್ಲ ಕೊಟ್ಟು ಮೆಮೊರಂಡಮ್ ಕೊಟ್ಟು ಅವರು ಸಾಕಷ್ಟು ವಿಷಯವನ್ನು ತಿಳಿಸಿದ್ದಾರೆ. ಪ್ರಾಮಾಣಿಕವಾಗಿ ನಡೀತಾ ಇದೆ ಅಂತ ಅನಿಸುತ್ತೆ. ಆದರೂ ತಾವು ಸರ್ಕಾರದಿಂದ ನಮಗೆ ಎಲ್ಲ ತಪ್ಪು ಕೆಲಸಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು. ಯಾವ ಕಾರಣಕ್ಕೆ ಮುಂದೆ ಯಾವ ಪ್ರಾಣಿಗೂ ಆ ಥರ ಆಗಬಾರ್ದು. ನನ್ನ ಮಗಂದೇ ಕೊನೆ ಆಗುತ್ತೆ. ಸರ್ಕಾರ ಒಂದು ಸ್ವಲ್ಪ ಆ ರೀತಿ ವ್ಯವಸ್ಥೆ ಮಾಡೋಕ್ಕೆ ತಾವು ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ಸರ್ಕಾರದಲ್ಲಿ. ಅಂದರೆ ಆ ಶವ ನೋಡಿ ನನ್ನ ಕರುಳು ಕಿತ್ತು ಬರುತ್ತೆ. ಎಷ್ಟು ಕಿರ್ಚಾಡಿರ್ಬೋದು, ಎಷ್ಟು ಒದ್ದಾಡಿರ್ಬೋದು ನನ್ನ ಮಗ ಅಂತ. ಒಂದು ಸ್ಥಾನ ಬಿಟ್ಟಿಲ್ಲ. ಎದೆ ಪುಡಿ ಪುಡಿಯಾಗಿ ಬೆನ್ನು ತಲೆ ತೂತು ಬಿದ್ದಿದೆ, ಮಕ ಮರ್ಮಾಂಗಕ್ಕೆಲ್ಲ ಹೊಡೆದಾರೆ ಸ್ವಾಮಿ.
ನನಗೆ ಯಾವಾಗಲೂ ಅದೇ ಬರುತ್ತೆ, ಎಷ್ಟು ಕಿರ್ಚಾಡಿರ್ಬೋದು, ಎಷ್ಟು ಒದ್ದಾಡಿರ್ಬೋದು.
ಸರ್, ಅವರಿಗೆ ಈಗೇನು ತನಿಖೆ ಆಗ್ತಾ ಇದೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಜೊತೆಗೆ ಅವರಿಗೆ ಅದರ ಬಗ್ಗೆ ಸಮಾಧಾನನೂ ಕೂಡ ಇದೆ. ತನಿಖೆ ನಡೀತಿರುವಂಥದ್ದು ಹಾದಿ ಏನಿದೆ, ಆ ಹಾದಿಯ ಬಗ್ಗೆ ಅವರಿಗೆ ನಂಬಿಕೆ ಮತ್ತು ವಿಶ್ವಾಸ ಇದೆ. ಸರ್ಕಾರದ ಮೇಲೆ ಪೂರ್ಣವಾದ ವಿಶ್ವಾಸದೊಂದಿಗೆ ಬಹಳ ನೀಟಾಗಿ ತನಿಖೆ ಆಗ್ತಾ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ.
ಅಲ್ಲ, ಕೊಲೆ ಆರೋಪಿ ಪ್ರಭಾವಿ ಇದ್ದಾರೆ ಅನ್ನುವಂಥದ್ದು.
ಅಣ್ಣ, ಲೋಗೋ ಟರ್ನ್, ಲೋಗೋ ಟರ್ನ್.
ಸರ್, ಕಾನೂನಿನ ಮುಂದೆ ಎಲ್ಲರೂ ಸಮಾನ. ಅದು ಎಷ್ಟೇ ಪ್ರಭಾವಿಯಾಗಿದ್ದರೂ ಕೂಡ ನಮ್ಮ ನೆಲದ ಕಾನೂನು ಇವತ್ತು ಎಂತೆಂಥವ್ರನ್ನ ಶಿಕ್ಷೆಗೆ ಒಳಪಡಿಸಿದೆ ಅನ್ನೋದು ತಮ್ಮೆಲ್ಲರ ಗಮನದಲ್ಲಿ ಇದೆ. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ, ಅದು ಪ್ರಭಾವಿಯಾಗಿರಲಿ, ಒಬ್ಬ ಸಾಮಾನ್ಯ ಜನ ಆಗಿರಲಿ. ಸರ್, ಮಾನವನಾಗಿ ಇನ್ನೊಬ್ಬರನ್ನ ನಾವು ಕೊಲೆ ಮಾಡುವ ಮಟ್ಟಕ್ಕೆ ಹೋಗಬಾರದು. ಅದು ಎಷ್ಟೇ ದೊಡ್ಡ ಹೀರೋ ಆಗಿರಲಿ, ಪ್ರಭಾವಿ ರಾಜಕಾರಣಿ ಆಗಿರಲಿ ಅಥವಾ ಇನ್ಯಾರೇ ಆಗಿರಲಿ, ನಾವು ಇನ್ನೊಬ್ಬರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗಬಾರ್ದಾಗಿತ್ತು. ಇದೊಂದು ಘಟನೆ ನಡೆದಿರುವಂಥದ್ದು ವಿಷಾದನೀಯ.
ನೀವು ಹೇಳ್ಬೇಕಾಗುತ್ತೆ ಸರ್.
ರೆಕಾರ್ಡ್ ಇದ್ರ ಬಗ್ಗೆ ಮಾತಾಡ್ತಾರೆ
ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿದ್ದಾರೆ. ಶಾಮಿಯಾನದಲ್ಲಿ ದರ್ಶನ್ಗೆ ಏನೇನು ಬೇಕೋ ಅದೆಲ್ಲ ಸಪ್ಲೈ ಮಾಡ್ತಿರೋ ಅನ್ನೋ ಒಂದು ಸುದ್ದಿ ಇದೆ ಸರ್. ಅವ್ರು ಕೇಳಿದ್ಕೆಲ್ಲ.
ಸರ್. ಶಾಮಿಯಾನದ ಬಗ್ಗೆ ಅದು ಅಧಿಕಾರಿಗಳು ಏನು ನಿರ್ಧಾರ ತಗೊಂಡಿದ್ದಾರೆ ಅನ್ನೋಂಥದ್ದು ನನ್ನ ಗಮನಕ್ಕಿಲ್ಲ. ಬಟ್ ಒಂದಂತೂ ಹೇಳ್ತೀನಿ ಸ್ಪಷ್ಟವಾಗಿ, ನಮ್ಮ ಅಧಿಕಾರಿಗಳು ಬಹಳ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಇದನ್ನ ತನಿಖೆ ಕೈಗೊಳ್ತಾ ಇದ್ದಾರೆ. ಅದು ಅವರ ಕುಟುಂಬಕ್ಕೂ, ಈಗ ನಮ್ಮ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೂ ಕೂಡ ಪ್ರತಿಯೊಂದು ಮಾಹಿತಿನೂ ಇದೆ. ಜೊತೆಗೆ ಅವರಿಗೆ ಆ ನಡೀತಿರುವಂತಹ ಹಾದಿ ಏನಿದೆ, ತನಿಖೆಯ ಹಾದಿಯ ಬಗ್ಗೆ ಅವರಿಗೆ ಸಮಾಧಾನ ಇದೆ.
ಅಲ್ಲಿಗೇನಾದ್ರೂ ಭೇಟಿ
ಹಾ, ಅನು ಅವರ ತಂದೆಯವರು ಇವತ್ತು ತೀರ್ಕೊಂಡಿದ್ದಾರೆ, ಅಲ್ಲಿಗೂ ಭೇಟಿ ಆಗ್ತಾ ಹೋಗ್ತಾ ಇದ್ದಾರೆ. ಸರ್, ಹೋಮ್ ಮಿನಿಸ್ಟರ್ ಸಾಹೇಬರು ಸಿ ಎಂ ಅವರ ಬಳಿ ಏನಾದ್ರೂ ಒಂದು ಇದಕ್ಕೆ ನ್ಯಾಯ ಕೊಡಬೇಕು, ಸೊಸೆ ಅವರಿಗೆ ಏನಾದ್ರೂ ಒಂದು ಕೆಲಸವನ್ನ ಕೊಡಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಈಗ ನಾನು ಕೂಡ ಕುಟುಂಬವನ್ನ ಸಿ ಎಂ ಸಾಹೇಬರಿಗೆ ಭೇಟಿ ಮಾಡಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಈಗ ಹದಿನೇಳನೇ ತಾರೀಕು ಪೂಜೆ ಕಾರ್ಯ ಮುಗಿಲಿ, ದಿವಸ ಮುಗಿಲಿ, ತಿಥಿ ಕಾರ್ಯಕ್ರಮ ಮುಗಿದ ಮೇಲೆ ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡಿಸುವಂಥದ್ದು ಇದೆ ಸರ್. ಹದಿನೇಳನೇ ತಾರೀಕು ಆದ್ಮೇಲೆ ಅದನ್ನ.
ಸ್ಥಳೀಯ ಶಾಸಕರಾಗಿ.